ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲ ಮತ್ತೆ GuruRaaya Teaching Academyಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಸೊ ಹಿಂದಿನ ತರಗತಿಯಲ್ಲಿ ನಾವು ಮೊದಲ ಕಾರ್ನಾಟಿಕ್ ಯುದ್ಧ, ಅದರ ಹಿನ್ನೆಲೆ, ಆಮೇಲೆ ಎರಡನೇ ಕಾರ್ನಾಟಿಕ್ ಯುದ್ಧ ಮತ್ತು ಅದರ ಹಿನ್ನೆಲೆ, ಮೊದಲ ಕಾರ್ನಾಟಿಕ್ ಯುದ್ಧದಲ್ಲಿ ಏನು ಒಪ್ಪಂದ ಆಯಿತು, ಎರಡನೇ ಕಾರ್ನಾಟಿಕ್ ಯುದ್ಧದಲ್ಲಿ ಏನು ಒಪ್ಪಂದ ಆಯಿತು, ಅವೆಲ್ಲವನ್ನು ಡಿಸ್ಕಷನ್ ಮಾಡಿದ್ವಿ ಸ್ನೇಹಿತರೆ. ಸೊ ಈ ದಿನ ಮೂರನೇ ಕಾರ್ನಾಟಿಕ್ ಯುದ್ಧ 1756ರಿಂದ 1763. ಈ ಮೂರನೇ ಕಾರ್ನಾಟಿಕ್ ಯುದ್ಧ ಹೇಗಾಗುತ್ತೆ ಅಂದರೆ, ಫ್ರೆಂಚರ ಒಬ್ಬ ಆಫೀಸರ್ ಇರ್ತಾರೆ, ಕೌಂಟ್ ಡಿ ಲಾಲಿ. 1760ರಲ್ಲಿ wandiwash ಕೋಟೆಗೆ ಮುತ್ತಿಗೆ ಹಾಕಲು ಪ್ರಯತ್ನ ಪಡ್ತಾನೆ. ಯಾವ ಕೋಟೆ? wandiwash ಕೋಟೆ. ಇದನ್ನು wandiwash ಅಂತಲೂ ಕೂಡ ಕರೀತಾರೆ. ಫ್ರೆಂಚರ ಕೌಂಟ್ ಡಿ ಲಾಲಿ 1760ರಲ್ಲಿ wandiwash ಕೋಟೆಗೆ ಮುತ್ತಿಗೆ ಹಾಕಲು ಪ್ರಯತ್ನ ಪಡ್ತಾನೆ. ಸೊ ಈ ನಿರ್ಣಾಯಕ wandiwash ಕದನದಲ್ಲಿ ಬ್ರಿಟಿಷ್ ಸೇನಾಧಿಕಾರಿ ಸರ್ ಐರ್ಕೋಟ್ ಫ್ರೆಂಚರನ್ನು ಸೋಲಿಸ್ತಾನೆ. ಆಮೇಲೆ ಬುಸ್ಸಿ ಅನ್ನೋ ಅಧಿಕಾರಿ ಅಂತ ಹೇಳಿದ್ದೆ ಎರಡನೇ ಕಾರ್ನಾಟಿಕ್ ಯುದ್ಧದಲ್ಲಿ. ಈ ಬುಸ್ಸಿ ಹೈದರಾಬಾದ್ನ ನಿಜಾಮ ಸಲಾಬತ್ ಜಂಗನ ಪ್ರೊಟೆಕ್ಷನ್ಗೆ ಇಟ್ಟಿರ್ತಾರೆ ಇವರನ್ನು. ಸೊ ಇವನನ್ನು ಕೂಡ ಸೆರೆ ಹಿಡಿತಾನೆ. ಸೊ ಈ ಕೌಂಟ್ ಡಿ ಲಾಲಿ ತಪ್ಪಿಸ್ಕೊಂಡು ಪಾಂಡಿಚೇರಿಯಲ್ಲಿ ತಲೆ ಮರೆಸ್ಕೊತಾನೆ. ಕೌಂಟ್ ಡಿ ಲಾಲಿ ತಪ್ಪಿಸ್ಕೊಂಡು ಪಾಂಡಿಚೇರಿಯಲ್ಲಿ ತಲೆ ಮರೆಸ್ಕೊತಾನೆ. ಸೊ ಅಂತಿಮವಾಗಿ ಐರ್ಕೂಟು ಪಾಂಡಿಚೇರಿಗೂ ಮುತ್ತಿಗೆ ಹಾಕಿ ಲಾಲಿಯು 1761ರಲ್ಲಿ ಬೇಷರತ್ತಾಗಿ ಶರಣಾಗ್ತಾನೆ. ಸೊ ಈ ಕಾರ್ನಾಟಿಕ್ ಯುದ್ಧಗಳ ಪರಿಣಾಮವಾಗಿ ಫ್ರೆಂಚರು ಭಾರತದಲ್ಲಿ ತಮ್ಮ ಎಲ್ಲ ನೆಲೆಗಳನ್ನು ಕಳ್ಕೊತಾರೆ. ಮೂರೂ ಕಾರ್ನಾಟಿಕ್ ಯುದ್ಧಗಳು ಅವರ ರಾಜಕೀಯ ದ್ವೇಷಕ್ಕೋಸ್ಕರ ಆಗಿತ್ತು. ಸೊ ಈ ಯುದ್ಧಗಳ ಪರಿಣಾಮವಾಗಿ ಭಾರತದಲ್ಲಿ ಅವರು ಸ್ಟಾರ್ಟ್ ಮಾಡಿದಂಥ ಎಲ್ಲ ಬಿಸ್ನೆಸ್ ಆಗಿರ್ಬೋದು, ವ್ಯಾಪಾರ ಆಗಿರ್ಬೋದು, ಪ್ರತಿಯೊಂದು ಕೂಡ ಕ್ಲೋಸ್ ಆಗ್ತಾ ಹೋಗುತ್ತೆ. ಹಾಗಾಗಿ 1763ರಲ್ಲಿ ನಡೆದ ಪ್ಯಾರಿಸ್ ಒಪ್ಪಂದದ ಪ್ರಕಾರ ಫ್ರೆಂಚರಿಗೆ ಪಾಂಡಿಚೇರಿಯನ್ನು ಹಿಂತಿರುಗಿಸಲಾಗುತ್ತೆ. ಈ ಬೆಳವಣಿಗೆಗಳೊಂದಿಗೆ ದಕ್ಷಿಣ ಭಾರತದಲ್ಲಿ ಫ್ರೆಂಚರು ಮೂಲೆಗುಂಪಾಗ್ತಾರೆ. ಹೀಗೆ ಬ್ರಿಟಿಷರು ತಮ್ಮ ಇತರ ಯುರೋಪಿಯನ್ ಪ್ರತಿಸ್ಪರ್ಧಿಗಳನ್ನು ದಮನ ಮಾಡಿ ದಕ್ಷಿಣ ಭಾರತವನ್ನು ಗೆಲ್ಲುವ ಕಾರ್ಯದಲ್ಲಿ ಮಗ್ನರಾದರು. ಸೊ ನೆಕ್ಸ್ಟ್ ನೋಡಿ, ಯಾವ ಕಾರ್ನಾಟಿಕ್ ಯುದ್ಧದಲ್ಲಿ ಏನು ಒಪ್ಪಂದ ಆಯಿತು ಅಂತ ನೋಡಿ. ಸೊ ಮೊದಲ ಕಾರ್ನಾಟಿಕ್ ಯುದ್ಧ ಏಕ್ಸ್ಲಾ ಚಾಪೆಲು, ನಡೆದಂಥ ವರ್ಷ 1746-48. ಎರಡನೇ ಕಾರ್ನಾಟಿಕ್ ಯುದ್ಧ ಪಾಂಡಿಚೇರಿ ಒಪ್ಪಂದ 1749ರಿಂದ 1754. ಮೂರನೇ ಕಾರ್ನಾಟಿಕ್ ಯುದ್ಧ 1756ರಿಂದ 1763 ಪ್ಯಾರಿಸ್ ಒಪ್ಪಂದ ಮುಖಾಂತರ ಮುಗಿದೋಗುತ್ತೆ.
wandiwash ಕದನ 1760ರಲ್ಲಾಗುತ್ತೆ. ಸೊ ಈ 1756ಇಂದ 1763 ನೋಡಿ, 7 ಇಯರ್ಸ್ ವಾರ್ ಅಂತಲೂ ಕೂಡ ಕರೀತಾರೆ, ಸಪ್ತವಾರ್ಷಿಕ ಯುದ್ಧಗಳು. ಅದು ಪ್ಯಾರಿಸಲ್ಲಿ ಆಗ್ತಾ ಇರುತ್ತೆ. ಹಾಗಾಗಿ ಕೊನೆ ಯುದ್ಧ ಪ್ಯಾರಿಸ್ ಒಪ್ಪಂದ ಮುಖಾಂತರ ಮುಗಿದು ದಕ್ಷಿಣ ಭಾರತದಲ್ಲಿ ಬ್ರಿಟಿಷರ ಏನೋ ಆಳ್ವಿಕೆ ಶುರುವಾಗುತ್ತೆ. ಸೊ ಇಲ್ಲಿಗೆ ಈ ಮೂರನೇ ಕಾರ್ನಾಟಿಕ್ ಯುದ್ಧನೂ ಕೂಡ ಮುಗಿಯುತ್ತೆ. ಮುಂದಿನ ವಿಡಿಯೋಲಿ ಭಾರತದಲ್ಲಿ ಬ್ರಿಟಿಷರ ಆಳ್ವಿಕೆ ಹೇಗೆ ಸ್ಟಾರ್ಟ್ ಆಗುತ್ತೆ, ಈ ಪ್ರತಿಯೊಂದನ್ನು ಹೇಗೆ ಕಂಟ್ರೋಲ್ ತಗೊಳ್ತಾರೆ, ಅವೆಲ್ಲವನ್ನು ಡಿಸ್ಕಷನ್ ಮಾಡೋಣ. Till then, take care, bye bye.